ಮಾನೇನ ಶಾಲಿವಾಹನ ಶಕಾಂ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶ್ರೀಂ ಕ್ರೋಧೇ ನಾಮ ಸಂವತ್ಸರೆ ಉತ್ತರಾಯಣೆ ವೈಶಾಖ ಮಾಸೆ ಕೃಷ್ಣಪಕ್ಷೇ ಭವ್ಯಾಂ ಶನಿವಾಸರಾಯುಕ್ತಾಯಾಂ ಹತಕ ಯಜಮಾನಸ್ಯಾಂ ಅಸ್ಮಿನ್ ಕ್ಷೇತ್ರದೇವತಾ ಗ್ರಾಮದೇವತಾಂ ಚೌಡೇಶ್ವರಿ ದೇವಿ ಸಮೇತಾಂ ಸಾತಲೇಶ್ವರಿ ದೇವಿನಃ ಸಂಪ್ರೀತ್ಯರ್ಥಂ. ಇಷ್ಟಾರ್ಥಗಳಿಂದವೆಲ್ಲ ನೆರವೇರ್ಲಿ, ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ಲಿ, ಅಷ್ಟೈಶ್ವರ್ಯ ಸಿದ್ಧಿ ಆಗ್ಲಿ ಅಂತ ಆ ಜಗನ್ಮಾತೆಯನ್ನ ಶಿರಸ ಮನಸ ಸ್ಮರಣೆ ಮಾಡ್ಕೊಳ್ತಾ ಮಮ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಒಂದ್ ಕೈಯಲ್ಲಿ ಇಟ್ಕೊಂಡು ಕೈಯಲ್ಲಿ ಇಟ್ಕೊಳ್ತಾ ಇರ್ತೇನೆ. ನಮಃ ಅಂತ ಮನಸ್ಸಿನ ಸ್ಮರಣೆ ಮಾಡ್ಕೊಳ್ತಾ ಒಂದೊಂದು ಬಾನೆ ಅಮ್ಮನವ್ರ ಪಾದಕಮಲಗಳಿಗೆ ಹಾಕಿ. ಓಂ ದುರ್ಗಾಯೈ ನಮಃ, ದುರಾಸದಾಯೈ ನಮಃ, ದುರಿತಗ್ನೇ ನಮಃ, ಮಹಾಲಕ್ಷ್ಮೈ ನಂ ಸಾದಲೇಶ್ವರಿ ದೇವಿನಃ ಪುಷ್ಪಾರ್ಚನಾಂ ಪತ್ರಾರ್ಚನಾ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ದೇವದೇವೋತ್ತಮ ದೇವ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ.